ಆರಂಭ ಮಾಡಲು ಸಾಧಕರಾಗಬೇಕಿಲ್ಲ, ಆದರೆ ಸಾಧನೆ ಮಾಡಲು ಆರಂಭ ಮಾಡಲೇಬೇಕು. ಆರಂಭ ಮೊದಲು ಕಠಿಣವೆನಿಸಿದರೂ ಅದರ ಫಲ ಅದ್ಭುತ. ಶುಭೋದಯ, ಶುಭ ದಿನ. Welcome back to my YouTube channel Meenashivu@creation.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಸ್ವ ಉದ್ಯೋಗವನ್ನು ಮಾಡಲಿಕ್ಕೆ ಬೆಸ್ಟ್ ವೇ ಅಂತಂದ್ರೆ ಹೊಲಿಗೆ ಅಂತ ಹೇಳ್ಬೋದು. ಈ ಹೊಲಿಗೆ ಕಲಿಯುವಂಥದ್ದು ತುಂಬಾನೇ ಅಂದ್ರೆ ತುಂಬಾನೇ ಈಗಿನ ದಿನಗಳಲ್ಲಿ ತುಂಬಾ ಅದ್ಭುತವಾದಂತ ಒಂದು ಉದ್ಯೋಗ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೇ ಒಂದು ಸಾರಿ ನೀವೇನಾದ್ರೂ ಈ ವಿದ್ಯೆಯನ್ನ ಕಲಿತ್ಬಿಟ್ಟು ಒಂದು ಮಿಷನ್ ಅನ್ನ ತಗೊಂಡ್ಬಿಟ್ರೆ ಅಂದ್ರೆ ಸಾಕು, ಸ್ವಯಂವಾಗಿ ನೀವು ಉದ್ಯೋಗವನ್ನ ಆರಂಭ ಮಾಡ್ಬೋದು. ಸೊ ಯಾವ ತರ ಈಗ ಸಾಕಷ್ಟು ಜನ ಮಹಿಳೆಯರಿಗಾಗಿರ್ಬೋದು ಅಥವಾ ಪುರುಷರಿಗಾಗಿರ್ಬೋದು, ಮಹಿಳೆಯರು ಅದರಲ್ಲೂ ನಾವು ಹೌಸ್ ವೈಫ್ ಆದಂತವ್ರು ಸಾಕಷ್ಟು ಜನ ನಾವು ಏನಾದ್ರೂ ಮಾಡ್ಬೇಕು ಅನ್ನುವಂತ ಹಂಬಲ ಜಾಸ್ತಿ ಇರತ್ತೆ. ಬಟ್ ಮಿಷನ್ ಇರತ್ತೆ, ನಮಗೆ ಹೊಲಿಲಿಕ್ಕೆ ಬರ್ತಿರಲ್ಲ. ಮಿಷನ್ ಇಲ್ಲ ಅಂದ್ರೂ ಕೂಡ ತಗೊಳ್ಬೇಕು ಅನ್ನುವಂತ ಒಂದು ಅಭಿಲಾಷೆ ಸಾಕಷ್ಟು ಜನರಿಗಿರತ್ತೆ. ಈಗಿನ ದಿನಗಳಲ್ಲಿ ಬಟ್ಟೆಗಿಂತ ಬಟ್ಟೆ ಹೊಲಿಲಿಕ್ಕೆ ಕೊಡುವಂತ ಅಮೌಂಟೇ ಜಾಸ್ತಿ ಆಗಿರುವಂತದ್ದಿದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಜನರು ಯೋಚನೆ ಮಾಡುವಂಥದ್ದು, ನಾನು ಕೂಡ ಸ್ವಯಂವಾಗಿ ಏನಾದ್ರೂ ಮಾಡ್ಬೇಕು, ಹೊಲಿಗೆಯನ್ನ ಕಲ್ತ್ರೆ ಬೆಟರ್ ಅನ್ನುವಂಥ ಯೋಚನೆಯನ್ನ ಖಂಡಿತ ಮಾಡೇ ಮಾಡಿರ್ತಾರೆ. ಅದಕ್ಕೋಸ್ಕರ ಏನೂ ಕಲ್ತಿಲ್ಲ ಅಂದ್ರೂ, ಅಂದ್ರೆ ನೀವು ಜೀರೋ ಸ್ಟೇಜ್ ಅಲ್ಲಿ ಇದ್ದೀರಾ, ಇದ್ರ ಬಗ್ಗೆ ನಮ್ಗೇನೂ ಮಾಹಿತಿ ಗೊತ್ತಿಲ್ಲ ಅಂದವರು ಕೂಡ ಈಸಿಯಾಗಿ ಕಲಿಬಹುದು. ಅಷ್ಟು ಈಸಿ ಆದಂತ ಸ್ಟೆಪ್ ಅನ್ನ ಯಾವ ರೀತಿ ನೀವು ಫಸ್ಟ್ ಬಿಗಿನರ್ಸ್ ಯಾವ ತರ ಮಾಡ್ಬೇಕು ಏನು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ನಾನು ನೀಟಾಗಿ ಹೇಳ್ಕೊಡ್ತಾ ಹೋಗಿದ್ದೀನಿ. ಇದನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಡ್ಬಿಟ್ಟು ನೀವು ಈ ಒಂದು ಪ್ರಾಕ್ಟೀಸ್ ಅನ್ನ ಮಾಡ್ತಾ ಹೋದ್ರಿ ಅಂತಂದ್ರೆ ಅಟ್ಲೀಸ್ಟ್ 3 ಡೇಸ್ ಅಲ್ಲಿ ನೀವು ಪರ್ಫೆಕ್ಟ್ ಆಗಿ ಬಟ್ಟೆಯನ್ನ ಹೊಲಿಯುವಂತದ್ದನ್ನ ಕಲಿತೀರಾ. ಇದನ್ನ ನಾವು ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಇಂಟ್ರೆಸ್ಟ್ ಇಂದ ಸ್ಟೆಪ್ ಬೈ ಸ್ಟೆಪ್ ನೀವು ಮೂವ್ ಮಾಡ್ತಾ ಹೋದ್ರೆ ಸಾಕು. ಸೊ ಇಷ್ಟನ್ನ ನೀವು ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಫಸ್ಟ್ ನಾನಿಲ್ಲಿ ಇದರ ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಫಸ್ಟ್ ಇದು ಒಂದು ಮಿಷಿನ್ ಅಲ್ಲಿ ಏನೇನ್ ಇರತ್ತೆ ಅನ್ನೋದನ್ನ ನೋಡಿದ್ರೆ, ಇದಕ್ಕೆ ನಾವು ಸ್ಮಾಲ್ ವೀಲ್ ಅಂತ ಕರಿತೀವಿ. ಇದ್ರ ಜೊತೆಗೆ ಇಲ್ಲಿ ಬಿಗ್ ವೀಲ್ ಕೂಡ ಇರತ್ತೆ. ಸಂಪೂರ್ಣವಾದಂತ ಮಾಹಿತಿ ಬೇಕಿತ್ತು ಅಂತಂದ್ರೆ ಕಮೆಂಟ್ ಮಾಡಿ, ಖಂಡಿತ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇವಾಗ ನಾನು ಸದ್ಯಕ್ಕೆ ಬಿಗಿನರ್ಸ್ ಗಳಿಗೋಸ್ಕರ ಹೇಳ್ತಾ ಇರುವಂತದ್ದು ಇದು. ಹಾಗೇನೆ ಇಲ್ಲಿ ನಾವು ದಾರವನ್ನ ಪೋಣಿಸ್ಲಿಕ್ಕೆ ನಮ್ಗೆ ಇಲ್ಲಿ ಒಂದು ಸೂಜಿಯನ್ನ ನಾವು ಹಾಕಿರ್ತೀವಿ. ಅದ್ರ ಜೊತೆಗೆ ಬಾಬಿನ್ ಮತ್ತೆ ಕೇಸ್ ಎರಡೂ ಇರತ್ತೆ. ಇವಿಷ್ಟನ್ನ ಉಪಯೋಗ ಮಾಡ್ಕೊಂಡ್ಬಿಟ್ಟು ನಾವು ಬಟ್ಟೆಯನ್ನ ಹೊಲಿಯುವಂತ ಒಂದು ಪ್ರೊಸೆಸ್ ನಡೆಯುತ್ತೆ. ಫಸ್ಟ್ ನಾವ್ ಏನ್ ಮಾಡ್ಬೇಕು, ಫಸ್ಟ್ ನಾವು ಹೊಲಿಗೆಯನ್ನ ಸ್ಟಾರ್ಟ್ ಮಾಡಬಾರ್ದು ಬಿಗಿನರ್ಸ್ಗಳು. ಮೊದಲು ನಾವೇನಾಗ್ಬೇಕು ಅಂದ್ರೆ ನಮ್ಮೊಂದಿಗೆ ಈ ಮಿಷನ್ ನ ಕೋಆರ್ಡಿನೇಷನ್ ಆಗ್ಬೇಕು. ಸೊ ಅದಕ್ಕೆ ನಾವು ಫಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಈ ಮಿಷಿನ್ ಹೊಂದಾಣಿಕೆ ಆಗಿರುವಂತದ್ದು, ಈ ಮಿಷಿನ್ ಸಂಪೂರ್ಣವಾಗಿ ಮೂವ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಈ ಬೆಲ್ಟ್ ಆಗಿರತ್ತೆ. ಈ ಬೆಲ್ಟ್ ಇರ್ಲಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿ ಮೂವ್ ಆಗಲ್ಲ. ಸೊ ಈ ಬೆಲ್ಟ್ ನ ಇಲ್ದೇನೆ ನಾವು ಫಸ್ಟ್ ಪ್ರಾಕ್ಟೀಸ್ ಮಾಡ್ಬೇಕು. ಪ್ರಾಕ್ಟೀಸ್ ಮಾಡುವಾಗ ಏನೆಲ್ಲ ಮೈಂಡಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ, ಈ ವೀಲಿನ ಒಂದು ಈ ಬೆಲ್ಟ್ ಅನ್ನ ಕಲೆಕ್ಷನ್ ಅನ್ನ ತಪ್ಪಿಸ್ಬೇಕು. ನೆಕ್ಸ್ಟು ಯಾವುದೇ ರೀತಿಯಾದಂಥ ಬಾಬಿನ್ ಮತ್ತೆ ಕೇಸನ್ನ ಈ ಕೆಳಗಡೆ ಇಲ್ಲಿ ಇನ್ಸರ್ಟ್ ಮಾಡೋದಿರತ್ತೆ. ಸೊ ಇದನ್ನ ಮಾಡಬಾರ್ದು. ಇನ್ನ ಸೂಜಿಯನ್ನು ಕೂಡ ನೀವು ತೆಗೆದ್ಬಿಟ್ಟು ಆ ಪ್ರಾಕ್ಟೀಸ್ ಅನ್ನ ಮಾಡ್ಬೇಕಾಗತ್ತೆ ಫಸ್ಟ್ ಡೇ. ಬಟ್ ನಾನಿಲ್ಲಿ ಸೂಜಿಯನ್ನ ಹಾಗೆ ಇಟ್ಟಿದ್ದೀನಿ, ಯಾಕೆಂದ್ರೆ ಮತ್ತೆ ದಾರವನ್ನ ಪೋಣಿಸಿ ತೋರಿಸ್ಬೇಕಲ್ವಾ, ಸೊ ಅದಕ್ಕೋಸ್ಕರ. ಬಟ್ ನಾನು ಬಾಬಿನನ್ನ ತೆಗ್ದಿದ್ದೀನಿ. ಹಾಗೇನೆ ಇವಾಗ ನಾನು ಈ ಒಂದು ದಾರವನ್ನು ಕೂಡ ತೆಗಿತಾ ಇದ್ದೀನಿ. ಈಗ ಈಸಿಯಾಗಿ ತೆಗಿಬೋದು. ಹೀಗೆ ನೀವು ಗಾಲಿಯಿಂದ ಈ ದಾರವನ್ನ ತಪ್ಪಿಸ್ಬೇಕಾಗತ್ತೆ. ತಪ್ಪಿಸಿದ್ರೆ ಸಾಕು, ಇದು ನಮಗೆ ಕುಲ್ಲ ಆಯ್ತು. ಸೊ ಈ ತರ ಫಸ್ಟ್ ನಾವೇನ್ ಮಾಡ್ಬೇಕು, ಬಿಗ್ ವೀಲ್ ಮತ್ತೆ ಸ್ಮಾಲ್ ವೀಲ್ ಇಂದ ಈ ತರ ದಾರವನ್ನ ತಪ್ಪಿಸ್ಬೇಕು. ದಾರವನ್ನ ತಪ್ಪಿಸಿದ ತಕ್ಷಣ ಮಾಡುವಂಥದ್ದು ನೆಕ್ಸ್ಟ್ ಮಾಡ್ಬೇಕಾಗಿರುವಂಥದ್ದು, ಫಸ್ಟ್ ನಿಮ್ಮ ಕಾಲಿಗೆ ಮತ್ತೆ ಈ ವೀಲ್ ತಿರುಗೋದಕ್ಕೆ ಫಸ್ಟ್ ನೀವು ಕೋಆರ್ಡಿನೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಫಸ್ಟ್ ನೀವು ಕಾಲನ್ನ ಈ ತರ ಇಡ್ಬೇಕು. ಇದು ನಾನು ಬಿಗಿನರ್ಸ್ಗಳಿಗೆ ಹೇಳ್ತಾ ಇರುವಂತದ್ದು. ಈ ತರ ನೋಡ್ಬೋದು ನೀವು, ಈ ತರ ಕಾಲುಗಳನ್ನ ಇಡ್ಬೇಕಾಗತ್ತೆ. ಸಂಪೂರ್ಣವಾಗಿ ಒಂದ್ ಕಾಲು ಮುಂದೆ, ಇನ್ನೊಂದ್ ಕಾಲು ಮಧ್ಯದಲ್ಲಿ ಈ ತರ ಇಟ್ಕೊಂಡ್ಬಿಟ್ಟು ಈ ವೀಲನ್ನ ಫಸ್ಟ್ ನೀವು ಈ ತರ ನಿಮ್ ಕಡೆ ಹೊಳಸ್ಕೊಳ್ಳಿ. ನಿಮ್ ಕಡೆ ಹೊಳಸ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ತರ ಸ್ಟಾರ್ಟ್ ಮಾಡ್ಬೇಕು. ಸಂಪೂರ್ಣವಾಗಿ ನಿಮ್ಗೆ ಇದು ತುಳಿಲಿಕ್ಕೆ ಬರ್ಬೇಕು. ಈ ತರ ಮಾಡ್ತಾ ಹೋಗ್ಬೇಕಾಗತ್ತೆ. ಇದು ನಾನು ಬಿಗಿನರ್ಸ್ ಗಳಿಗೆ ಹೇಳ್ತಾ ಇರುವಂತದ್ದು. ಆಮೇಲೆ ಕಲ್ತ್ ಮೇಲೆ, ಸಂಪೂರ್ಣವಾಗಿ ಕಲ್ತ್ ಮೇಲೆ ಎರಡನ್ನೂ ಈ ತರ ಜೊತೆಗೆ ಇಟ್ಕೊಂಡು ಹೊಲಿತಿರ್ತಾರೆ. ಬಟ್ ಫಸ್ಟ್ ಕಲಿಯುವಾಗ ಇದೇ ತರನೇ ಕಲಿಬೇಕಾಗತ್ತೆ. ಫಸ್ಟ್ ಅಲ್ಲಿ ನೀವು ಮೊದಲು ಏನ್ ಮಾಡ್ಬೇಕು, ಈ ಬಿಗ್ ವೀಲಿಗೆ ಜಸ್ಟ್ ಬಿಗ್ ವೀಲ್ ಜೊತೆಗೆ ಫಸ್ಟ್ ನೀವು ಮೂವ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೀವು ನೀಟಾಗಿ ತುಳಿಯೋದನ್ನ ಕಲ್ತ್ರಿ ಅಂತ ಹೇಳಿದ್ರೆ ಆಮೇಲೆ ಎಲ್ಲ ಕೂಡ ಅಂದ್ರೆ ನೀಟಾಗಿ ಹೊಲಿಗೆ ಬೀಳೋದಾಗಿರ್ಬೋದು, ಎಲ್ಲದೂ ಕೂಡ ನೀಟಾಗಿ ಆಗತ್ತೆ. ಸೊ ಅದಕ್ಕೋಸ್ಕರ ಈ ತರ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ನೀವು ಮಾಡ್ಬೇಕಾಗಿರುವಂತದ್ದು, ಈ ಬಿಗ್ ವೀಲ್ಗೂ ಮತ್ತೆ ಸ್ಮಾಲ್ ವೀಲ್ಗೂ ಸೇರಿಸ್ಬಿಟ್ಟು ಈ ದಾರವನ್ನ ಇನ್ಸರ್ಟ್ ಮಾಡಿ. ತುಂಬಾ ಏನು ಕಷ್ಟ ಇರಲ್ಲ ದಾರವನ್ನ ಇನ್ಸರ್ಟ್ ಮಾಡುವಂಥದ್ದು. ಸೊ ಇದನ್ನ ಈ ತರ ಹಾಕಿದ್ರೆ ಮುಗೀತು ನೋಡಿ. ಈ ತರ ಹಾಕ್ತಾ ಹಿಂಗ್ ರೌಂಡ್ ಆಗಿ ತಿರುಗಿಸ್ತಾ ಬಂದ್ರೆ ಆಗತ್ತೆ. ನೆಕ್ಸ್ಟ್ ಸ್ಮಾಲ್ ವೀಲಲ್ಲೂ ಕೂಡ ಏನಾಗಿದೆ, ಸೇರ್ಕೊಂಡಿದೆ. ಇವಾಗ ನೀವು ಮತ್ತೆ ಅದೇ ಮೂಮೆಂಟ್ ಅಲ್ಲಿ ಕಾಲನ್ನ ಇಟ್ಕೊಂಡ್ಬಿಟ್ಟು ತಿರುಗಿಸ್ತಾ ಹೋಗ್ಬೇಕು. ಸ್ಮಾಲ್ ವೀಲ್ ಅನ್ನ ಹಿಡ್ಕೊಂಡ್ಬಿಟ್ಟು ನಿಮ್ ಕಡೆ ತಿರುಗಿಸ್ಕೋಬೇಕು. ಫಸ್ಟ್ ತರ ಮಾಡ್ಬೇಕು ಅಂದ್ರೆ ಇದನ್ನ ನಮ್ ಕಡೆ ಹೊಳಸ್ಕೋಬೇಕು. ಈ ಗಾಲಿ ಏನಿದೆಯಲ್ಲ ಇದನ್ನ ಈ ತರ ಹೊಳಸ್ಕೋಬೇಕು. ಫಸ್ಟ್ ಕಾಲಿಂದ ಮೂವ್ ಮಾಡಬಾರ್ದು, ಮೊದಲು ಕೈಯಿಂದನೇ ಫಸ್ಟ್ ಕೈಯಿಂದನೇ ಈ ತರ ಮಾಡ್ಕೋಬೇಕಾಗತ್ತೆ. ನಿಮಗೆ ಬೇಕಂದ್ರೆ ಈ ತರನು ತಿರುಗಿಸ್ಕೋಬಹುದು, ಈ ತರನು ತಿರುಗಿಸ್ಕೋಬಹುದು. ಫಸ್ಟ್ ನಿಮ್ ಕಡೆ ನಿಮ್ ಸೈಡನ್ನೇ ತಿರುಗಿಸ್ಕೊಂಡ್ಬಿಟ್ಟು ಆಮೇಲೆ ಕಾಲಿಂದ ಪ್ರೆಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಫಸ್ಟ್ ನೋಡಿ, ನೋಡ್ತಾ ಇರ್ಬೋದು ನೀವು.
ಇವಾಗ ಕೆಳಗೂ ಕೂಡ ತಾನೇ ಮೂವ್ ಆಗ್ತಾ ಇದೆ. ಸ್ಮಾಲ್ ವೀಲು, ಬಿಗ್ ವೀಲು ಮತ್ತೆ ಕಾಲು ಒಟ್ಟಿಗೆನೆ ತಿರುಗ್ತಾ ಇದ್ದಾವೆ. ಇಷ್ಟನ್ನು ತೋರಿಸಿ ನೋಡ್ತಾ ಇರ್ಬೋದು. ಇದನ್ನ ನಿಧಾನಕ್ಕೆ ತುಳಿತಾ ಹೋಗಿ. ಇನ್ನ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ನಿಲ್ಸೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ನಿಲ್ಲಿಸ್ಬೇಕು ಅಂದ್ರೆ ಜಸ್ಟ್ ನೀವು ಸ್ಮಾಲ್ ವೀಲ್ ಮೇಲೆ ಕೈ ಇಟ್ರೆ ಸಾಕು, ಪಟ್ ಅಂತ ಸ್ಟಾಪ್ ಆಗುತ್ತೆ. ನೀವು ಇಷ್ಟೇ ಮಾಡ್ಬೇಕಾಗಿರೋದು, ತಿರುಗಿಸ್ಬೇಕು, ನಿಮ್ ಸೈಡೇನೆ ನೀವು ತಿರುಗಿಸ್ಕೋಬೇಕು, ಸ್ಟಾರ್ಟ್ ಮಾಡ್ಕೋಬೇಕು. ಇದನ್ನ ನೀವು ತುಂಬಾ ಅಂದ್ರೆ ತುಂಬಾ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಇದನ್ನ ಫಸ್ಟ್ ಕರೆಕ್ಟಾಗಿ ನೀವು ಮಾಡಿದ್ರಿ ಅಂತಂದ್ರೆ ಆಮೇಲೆ ಹೊಲಿಗೆಗಳು ನೀಟಾಗಿ ಕೂಡ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಈ ತರನೇ ಮಾಡ್ತಾ ಹೋಗ್ಬೇಕಾಗತ್ತೆ. ಇದಿಷ್ಟು ನಿಮಗೆ ಗೊತ್ತಾಯ್ತು ಅಂತಂದ್ರೆ ಮುಂದಿಂದು ಹೇಳ್ತಾ ಹೋಗೋಣ. ಗೊತ್ತಾಗಿಲ್ಲ ಅಂತಂದ್ರೆ ಮತ್ತೆ ನೀವು ವಿಡಿಯೋನ ರಿಕಾಲ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇವಾಗ ನಾವು ದಾರವನ್ನ ಯಾವ ತರ ಹಾಕೊಳ್ಳೋದು, ಯಾವ ತರ ಸುತ್ಕೊಳ್ಳೋದು ಅಂತ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಾಬಿನ್ ಮತ್ತೆ ಕೇಸ್ ಇರತ್ತೆ, ಹಾಗೆ ಒಂದು ದಾರದ ರೀಲನ್ನ ತಗೊಂಡಿದ್ದೀನಿ. ಸೊ ಯಾವ ತರ ಮಾಡೋದು ಅಂತ, ಇದಕ್ಕೆ ನಾವು ದಾರವನ್ನ ನೀಟಾಗಿ ಟೈಟಾಗಿ ಸುತ್ಕೋಬೇಕಾಗತ್ತೆ. ಸೊ ಅದನ್ನ ಯಾವ ತರ ಸುತ್ಕೊಳ್ಳೋದು ಅಂತ ಇಲ್ಲಿ ನಮ್ಗೆ ಮಿಷನಲ್ಲಿ ನೋಡ್ಬೋದು, ಎಲ್ಲರ ಮಿಷನಲ್ಲೂ ಕೂಡ ಈ ತರ ಇರತ್ತೆ. ಇಲ್ಲಿ ನೀವು ಈ ಬಾಬಿನನ್ನ ಹಾಕ್ಬೇಕಾಗತ್ತೆ. ಫಸ್ಟು ದಾರವನ್ನ ತರ ಇದೆ ಅಲ್ವಾ, ಸೊ ಅದರಲ್ಲಿ ಒಂದು ಕಂಬದಲ್ಲಿ ಈ ತರ ಹಾಕಿದ್ಮೇಲೆ ಈ ದಾರವನ್ನ ತಗೊಂಡ್ಬಿಟ್ಟು ಈ ತರ ಸುತ್ಕೊಳ್ಳಿ. ಸುತ್ಕೊಂಡು ಈ ಥರ 2 ರೌಂಡ್ ನಿಮ್ಮ ಕೈಯಿಂದ ಸುತ್ಕೊಳ್ಳಿ. ಸುತ್ಕೊಂಡಾದ್ಮೇಲೆ ಈ ದಾರ ನಿಮ್ಮ ಸೈಡ್ ಇರಬೇಕು, ಆ ಥರ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನು ಇಲ್ಲಿ ಇದೆ ಈ ಥರ ಇದೆ ಅಲ್ವಾ, ಸೊ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕಿಬಿಟ್ಟು ಈ ದಾರವನ್ನು ಹೀಗೆ ಇಟ್ಕೊಳ್ಳಿ. ಈಗ ಹಾಕಿ ಇದನ್ನು ಫ್ರೆಶ್ ಮಾಡಬೇಕು. ಈ ಥರ ಆಗತ್ತೆ. ಫ್ರೆಶ್ ಆದಮೇಲೆ ನೀವೇನು ಮಾಡಬೇಕು, ಯಥಾ ಪ್ರಕಾರ ಈ ಸೂಜಿಯನ್ನು ಕೆಳಗಿಳಿಸಿರಬೇಕು. ಯಾವುದೇ ಕಾರಣಕ್ಕೂ ಸೂಜಿ ಈ ಥರ ಮೇಲಿರಬಾರ್ದು. ಕಂಬ, ಈ ಸೂಜಿ ಕಂಬ ಇದೆಯಲ್ಲ, ಸೊ ಇದು ಮೇಲಿರಬಾರ್ದು. ಈ ಕಂಬವನ್ನು ನಾವು ಈ ಥರ ಕೆಳಗಿಳಿಸ್ಕೊಂಡಿರ್ಬೇಕು. ಅಂದರೆ ನಮಗೆ ಈ ನಿಡಲ್ ಕೆಳಗಿರಬೇಕು ಅಂತ ಅರ್ಥ. ಈ ಥರ ಮಾಡ್ಕೋಬೇಕಾಗತ್ತೆ. ಸೊ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ಈ ಥರ ಇದೆಯಲ್ಲ, ಸೊ ಇದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಫ್ರೆಶ್ ಹಾಕಿಬಿಟ್ಟು ಇದನ್ನು ಯಥಾ ಪ್ರಕಾರವಾಗಿ ನೀವು ಯಾವ ಥರ ಫಸ್ಟ್ ಸ್ಟಾರ್ಟ್ ಮಾಡಿದ್ರಲ್ವ, ಇದನ್ನು ಸ್ಟಾರ್ಟ್ ಮಾಡ್ತಾ ಹೋಗಬೇಕು. ಈ ಥರ ಮಾಡಿದಾಗ ಈ ಥರ ಸುತ್ತುತ್ತಾ ಹೋಗುತ್ತೆ. ಬಟ್ ಇಲ್ಲಿ ನಮ್ಗೆ ಜಾಮ್ ಆಗಿದೆ, ಇದು ನಟ್ ಜಾಮ್ ಆಗಿರೋದ್ರಿಂದ ಸುತ್ತುತ್ತಾ ಇಲ್ಲ. ಬಟ್ ನನ್ನ ಒಂದು ಆಲ್ಟರ್ನೇಟನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ನಾನು ಯಾವ ಥರ ಸುತ್ಕೊಳ್ತೀನಿ ಅಂತ ಹೇಳಿ.
ಈ ಥರನೂ ನೀವು ಸುತ್ಕೋಬೋದು ಅನ್ನೋದನ್ನು ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲರ ಮಿಷನ್ನಲ್ಲೂ ಇದೇ ಥರ ಇರತ್ತೆ ಅಂತ ಅಲ್ಲ, ನನ್ನ ಮಿಷನ್ನಲ್ಲಿ ಈ ಥರ ಆಗಿದೆ ಅಷ್ಟೇ ಇದು, ಯಾಕೆಂದರೆ ಹಳೆಯ ಮಿಷನ್ನು, ಸೊ ಅದಕ್ಕೋಸ್ಕರ. ಸೊ ಇವಾಗ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಯಾವ ಥರ ನಾನು ಸ್ಟಾರ್ಟ್ ಮಾಡಿದ್ನಲ್ವ ಅದೇ ಥರ ಈ ಥರ ಒಂದು ಪೆನ್ನಿನ ಕಡ್ಡಿಯನ್ನು ತೊಗೊಂಡ್ಬಿಟ್ಟು ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ನಿಮಗೆ ಟೈಟಾಗಿ ಕೈ ಹತ್ರನೇ ಇಟ್ಕೊಳ್ಳಿ. ಈ ದಾರವನ್ನು ಹೀಗೆ ಟೈಟಾಗಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಜಸ್ಟ್ ಈ ಥರ ನಿಮ್ಮ ಬಲಗೈಯನ್ನು ಈ ಗಾಲಿಗೆ ಪ್ರೆಸ್ ಮಾಡ್ತಾ ಹೋಗಿ. ಈ ಥರ ಸುತ್ಕೊಳ್ಳಿ. ಇದು ನೀಟಾಗಿ ಸುತ್ಕೋಬೇಕು, ಒಂದೇ ಸರಿಗೆ ಬರಲ್ಲ. ನೀಟಾಗಿ ಆರಾಮಾಗಿ ಸುತ್ಕೊಳ್ಳಿ, ಪದೇ ಪದೇ ನೋಡಿಕೊಂಡು ನೀಟಾಗಿ ಸುತ್ಕೊಳ್ಳಿ. ಇದಾದಮೇಲೆ ಇದನ್ನು ನಾವಿವಾಗ ಕೇಸಿಗೆ, ಬಾಬಿನ್ ಕೇಸ್ಗೆ ಹಾಕ್ತಾ ಇದ್ದೀನಿ. ಸೊ ನೋಡೋಣ. ಫಸ್ಟು ಇದನ್ನು ಹೀಗೆ ಹಾಕ್ಬಿಟ್ಟು ಈ ದಾರವನ್ನು ಇಲ್ಲಿದೆ ಅಲ್ವಾ, ಸೊ ಇದರಲ್ಲಿ ಈ ಥರ ತಗೊಂಡು ಟಕ್ ಅಂತ ಸೌಂಡ್ ಬರಬೇಕು. ನೋಡಿ ಬರುತ್ತೆ, ಈ ಥರ ಸೌಂಡ್ ಬರಬೇಕು. ಈ ಥರ ಸೌಂಡ್ ಬಂದಾದಮೇಲೆ ಈ ಬಾಬಿನು ಮತ್ತು ಕೇಸು ಎರಡು ಕರೆಕ್ಟಾಗಿ ಕೂತಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋಕ್ಕೆ ಜಸ್ಟ್ ನೀವು ಈ ದಾರವನ್ನು ಹೀಗೆ ಅಗಲಿಸಿದ್ರೆ, ಈ ಥರ ಹೀಗೆ ಅಗಲಿಸಿದಾಗ ಬಾಬಿನ್ ಯಾವುದೇ ರೀತಿ ಹೊರಗೆ ಬರಬಾರ್ದು. ಸೊ ಆ ಥರ ನೋಡ್ಕೋಬೇಕು. ಈ ಥರ ನೀವು ಮಾಡಿದಾಗ ಅದು ಬಾಬಿನ್ ಯಾವುದೇ ರೀತಿ ಹೊರಗೆ ಬರಬಾರ್ದು. ಹೊರಗೆ ಬಂದಿತ್ತು ಅಂತಂದರೆ ಮತ್ತೆ ನೀವು ಹೋಗ್ಬಿಟ್ಟು ನೀಟಾಗಿ ಇಲ್ಲಿ ಹಾಕ್ಕೊಂಡು ಸುತ್ಕೋಬೇಕಾಗತ್ತೆ. ಇನ್ ಕೇಸ್ ನೀವು ಇನ್ನೂ ಏನಾದರೂ ಬರ್ತಾ ಇದೆ ಅಂದರೆ ಇಲ್ಲೊಂದು ನಟ್ಟಿದೆ, ಈ ನಟ್ಟನ್ನು ಸ್ವಲ್ಪ ನೀವು ಟೈಟ್ ಮಾಡಿಕೊಂಡ್ರೆ ಅಂದರೂ ಕೂಡ ನೀಟಾಗಿ ಹೊಲಿಗೆ ಕೂತ್ಕೊಳ್ಳುತ್ತೆ. ಅಂದರೆ ಬಾಬಿನ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಓಕೆನಾ. ಇದನ್ನು ನಾವಿವಾಗ ಇಲ್ಲಿ ಕೆಳಗಡೆ ಇದೆ ಅಲ್ವಾ, ಸೊ ಇಲ್ಲಿ ನಾವು ಇವಾಗ ಸೇರಿಸ್ಬೇಕಾಗತ್ತೆ. ಈ ಥರ ಹಾಕಿ ನೀವು ಹಾಕುವಾಗೂ ಕೂಡ ಅಷ್ಟೇ ಇದಿದೆಯಲ್ಲ, ಸೊ ಇದನ್ನು ನೀವು ಈ ಥರ ಹಿಡ್ಕೋಬೇಕು. ಹಿಡ್ಕೊಂಡು ಈ ಕೆಳಗಡೆ ನಾವಿವಾಗ ಸೇರಿಸ್ಬೇಕಾಗತ್ತೆ, ಈ ಕೇಸನ್ನು ಸೇರಿಸ್ಬೇಕು. ಸೊ ಹಾಕುವಾಗ ಫಸ್ಟು ನೀವು ಈ ಥರ ಇದನ್ನು ಈ ಥರ ಈ ಕೈಯಲ್ಲಿ ಹಿಂಗೆ ಹಿಡ್ಕೊಂಡ್ಬಿಟ್ಟು ಸೇರಿಸ್ಬೇಕು. ಕೆಳಗಿಂದ ತೊಗೊಂಡು ಹೋಗ್ಬಿಟ್ಟು ಇಲ್ಲಿ ಹಾಕಿ ಈ ಥರ ನೋಡಿ ಸೌಂಡ್ ಆಗುತ್ತೆ. ಈ ಥರ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಒಂದ್ಸರಿ ನೋಡಿ ಈ ಥರ ಇರುತ್ತೆ. ಸೊ ಈ ಥರನೇ ತೊಗೊಂಡ್ಬಿಟ್ಟು ಇಲ್ಲಿ ಹೋಗಿ ಕರೆಕ್ಟಾಗಿ ಇಲ್ಲೊಂದು ಮೆಳಿಟ್ ಥರ ಇದೆ. ಸೊ ಅದಕ್ಕೆ ಈ ಕೇಸಿನ ಬಾಬಿನಿನ ಒಂದು ಹೋಲನ್ನು ಸೇರಿಸ್ಬಿಟ್ಟು ಈ ಥರ ಆ ಕಡೆ ಸೈಡು ಉಲ್ಟಾ ಸೈಡು ಈ ಥರ ಹಿಂಗೆ ತಿರುಗಿಸಿದ್ರೆ ಟಕ್ ಅಂತ ಸೌಂಡ್ ಬರುತ್ತೆ. ಇವಾಗ ಇದನ್ನು ಕೈ ಬಿಡಿ, ಕೂತಿದೆಯೋ ಇಲ್ವೋ ಅಂತ ಒಂದ್ಸರಿ ನೋಡ್ಕೊಳ್ಳಿ. ನೀಟಾಗಿ ಕೂತಿತ್ತು ಅಂದರೆ ಓಕೆ. ನೆಕ್ಸ್ಟು ದಾರವನ್ನು ತಗೊಂಡು ಈ ಒಂದು ಕಂಬದಿಂದ ಹೀಗೆ ಹಿಂದೆ ತೊಗೊಂಡ್ಬಿಟ್ಟು ಇಲ್ಲೊಂದಿದೆ ನೋಡ್ರಿ, ಇದಕ್ಕೆ ಹಾಕಿ ನೆಕ್ಸ್ಟು ಇಲ್ಲಿ ಬರಬೇಕು. ಈ ಥರ ರೌಂಡ್ ಹಾಕಬೇಕು. ರೌಂಡ್ ಹಾಕಿಬಿಟ್ಟು ಇಲ್ಲೊಂದು ಹೋಲ್ ಇರತ್ತಲ್ವಾ, ಸೊ ಇದಕ್ಕೆ ಪೋಣಿಸ್ಬೇಕು. ಇದಕ್ಕೆ ಹೋಲಿಗೆ ಹಾಕಲಿಲ್ಲ ಅಂತಂದರೆ ಹೊಲಿಗೆ ಕರೆಕ್ಟಾಗಿ ಬರಲ್ಲ. ಸೊ ಇದಕ್ಕೆ ಹಾಕಬೇಕು. ಇದು ಹಾಕಿ ಆದ ನಂತರ ನೆಕ್ಸ್ಟು ಇಲ್ಲಿ ಒಂದಿರತ್ತೆ, ಇದರೊಳಗಡೆ ಸೇರಿಸ್ಕೋಬೇಕು. ಈಗ ಆರಾಮಾಗಿ ಸೇರ್ಕೊಳ್ಳುತ್ತೆ. ಇದಾದಮೇಲೆ ಸೂಜಿಗೆ ಸೇರಿಸ್ಬೇಕು. ಸೂಜಿ ಇದು ಮೇಲು ಮನೆ ಇದೆಯಲ್ವಾ, ಸೊ ಇದನ್ನು ನಾವು ಕೆಳಗಿಳಿಸ್ಕೋಬೇಕು ಅಂದರೆ ಇಲ್ಲಿ ಗಾಲಿ ಇರತ್ತಲ್ಲ, ಈ ಗಾಲಿಯನ್ನು ನಿಮ್ಮ ಕಡೆ ಹೊಳಿಸ್ಕೊಂಡ್ರಿ ಅಂತಂದರೆ ಈ ಥರ ಸೂಜಿ ಕೆಳಗೆ ಹೋಗುತ್ತೆ. ಈ ಥರ ಈ ಬಾಬಿನನ್ನು ಇಲ್ಲಿ ಹಾಕಿದಾಗ ಈ ಥರ ಕೆಳಗೆ ಹೋಗಿಸ್ಬಾರ್ದು. ಸೊ ಎತ್ತರಕ್ಕೆ ಇಟ್ಕೊಳ್ಳಿ. ನಿಮ್ಮ ಗಾಲಿಯನ್ನು ಉಲ್ಟಾ ತಿರುಗಿಸಿದ್ರಿ ಅಂತಂದರೆ ಸೂಜಿ ಮೇಲೆ ಬರುತ್ತೆ, ಗಾಲಿಯನ್ನು ನಿಮ್ಮ ಕಡೆ ತಿರುಗಿಸ್ಕೊಂಡ್ರಿ ಅಂದರೆ ಸೂಜಿ ಕೆಳಗೆ ಬರುತ್ತೆ. ಸೊ ಇವಾಗ ಈ ಥರ ಇರಲಿ. ಇದಾದಮೇಲೆ ನೀವು ದಾರವನ್ನು ಹಾಕಬೇಕಾಗತ್ತೆ. ದಾರವನ್ನು ಈ ಥರ ಪೋಣಿಸ್ಕೊಂಡಾದಮೇಲೆ ನೀವಿವಾಗ ಈ ಪ್ಲೇಟನ್ನು ಸರಿಸ್ಕೊಳ್ಳಿ. ಸರಿಸಿ ಆದಮೇಲೆ ಫಸ್ಟು ಬಲಗೈಯನ್ನು ಈ ರಾಟಿಯ ಮೇಲೆ ಇಟ್ಕೊಳ್ಳಿ, ಅಂದರೆ ಸ್ಮಾಲ್ ವೀಲಿನ ಮೇಲೆ ಇಟ್ಕೊಂಡು ನಿಮ್ಮ ಕಡೆ ಒಂದು ರೌಂಡ್ ತಿರುಗಿಸಿ. ತಿರುಗಿಸಿದಾಗ ಈ ದಾರವನ್ನು ಎತ್ಕೊಂಡು ಇದು ಮೇಲೆ ಬರುತ್ತೆ. ನೋಡಿ, ಕೆಳಗಡೆ ದಾರವನ್ನು ಎಳ್ಕೊಂಡು ಬರುತ್ತೆ. ಹೌದಾ? ಇದು ಮೇಲ್ಗಡೆ ದಾರ, ಇದು ಬಾಬಿನಿನ ದಾರ. ಇವೆರಡನ್ನ ಕೂಡಿಸ್ಕೊಂಡು ಇವಾಗ ನೀವು ಈ ಹಲ್ಲಿನ ಕೆಳಗಡೆ ಈ ಥರ ಹೊರಗೆ ಮಾಡಬೇಕು. ಈ ಥರ ಹೊರಗೆ ಮಾಡಬೇಕು. ಇಷ್ಟು ಪ್ರೊಸೆಸ್ಸು ಈ ದಾರವನ್ನು ಹಾಕುವಂಥದ್ದು. ಸೊ ಇದು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ನೀವು ಮಾಡಬೇಕಾಗಿರುವಂಥದ್ದು ಹೊಲಿಗೆ ಸೈಜನ್ನು ಇಟ್ಕೋಬೇಕು. ಇಲ್ಲಿದೆ ನಿಮಗೆ ಪಾಯಿಂಟಿಂಗ್ ಇದೆ. ಸೊ ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೋಬೋದು. ಇದನ್ನು ಥ್ರೆಡ್ ಇರುತ್ತೆ ಇದು. ಸೊ ತಿರುಗಿಸ್ಬಿಟ್ಟು ಅಷ್ಟಕ್ಕೆ ನೀವು ಇಟ್ಕೋಬೋದು. ಬಟ್ ಇಲ್ಲಿ 2-3ಗೆ ಇಟ್ಕೊಂಡ್ರೆ ಸಾಕು, ಇಷ್ಟಕ್ಕೆ ಇಟ್ಕೊಂಡ್ರೆ ಸಾಕು. ತುಂಬ ಫುಲ್ ಇಟ್ಕೊಂಡ್ರೆ ಅಂತಂದರೆ ಉದ್ದ ಉದ್ದ ಹೊಲಿಗೆ ಬೀಳುತ್ತೆ, ಅಂದರೆ ದೊಡ್ಡ ದೊಡ್ಡ ಹೊಲಿಗೆ ಬೀಳುತ್ತೆ. ಇದು ನಾರ್ಮಲ್ ಆಗಿ 2 ಸ್ಟೇಜ್ಗೆ ಇಟ್ಕೊಂಡು ಇದನ್ನು ಟೈಟ್ ಮಾಡ್ಕೋಬೇಕು. ಇಷ್ಟು ಮಾಡ್ಕೊಂಡಾದಮೇಲೆ ಕಂಪ್ಲೀಟ್ಲಿ ಪ್ರೊಸೆಸ್ ನಮ್ಮದು ಕಂಪ್ಲೀಟ್ ಆಯಿತು. ಇವಾಗ ನೀವು ಬಟ್ಟೆಯನ್ನು ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಯಾವ ಥರ ಅಂತ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಒಂದು ಬಟ್ಟೆಯನ್ನು ತೊಗೊಂಡ್ಬಿಟ್ಟು ನಿಮಗೆ ಹೊಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟು ನೀವು ಒಂದು 2 ಡೇಸು ಬರೀ ಹೊಲಿಗೆಯನ್ನು ಸಂಪೂರ್ಣವಾಗಿ ಉದ್ದುದ್ದ ಹೊಲಿಗೆಯನ್ನು ಹಾಕುವಂಥದ್ದನ್ನೇ ಮಾಡಬೇಕಾಗತ್ತೆ. ಫಸ್ಟ್ ಇದಿಷ್ಟನ್ನು ಕಲ್ಕೊಂಡಾದಮೇಲೆ ಫಸ್ಟು ನೀವು ಪೆಡಲ್ ತುಳಿಯೋದನ್ನು ನೀಟಾಗಿ ಕಲ್ತಾದಮೇಲೆ ದಾರವನ್ನು ಪೋಣಿಸಿ ಆಮೇಲೆ ನೀವು ಇದನ್ನು ಪ್ರೊಸೆಸ್ ಸ್ಟಾರ್ಟ್ ಮಾಡಬೇಕು. ಫಸ್ಟೇನೆ ಸ್ಟಾರ್ಟ್ ಮಾಡಬೇಡಿ. ಇಲ್ಲ ನಾನಿವಾಗ ತೋರಿಸ್ತಾ ಹೋಗ್ತೀನಿ. ಈ ಬಟ್ಟೆಯನ್ನು ತೊಗೊಂಡ್ಬಿಟ್ಟು ನಾನು ನಿಮಗಿಲ್ಲಿ ಸಿಂಪಲ್ಲಾಗಿ ಒಂದು ಹೊಲಿಗೆ ಹಾಕಿ ತೋರಿಸ್ಬೋದು. ತುಂಬಾ ದೊಡ್ಡದಾಗಿಯೇ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ಬಿಗಿನರ್ಸ್ಗೋಸ್ಕರ. ಈ ಥರ ಬಟ್ಟೆಯನ್ನು ಇಟ್ಕೊಂಡ್ಬಿಟ್ಟು ನೀವು ಮಾಡಬೇಕಾಗಿರೋದಿಷ್ಟೇ, ತುಂಬ ಸಿಂಪಲ್. ಈ ಒಂದು ಇದು ಇದೆಯಲ್ವ, ಸೊ ಇದನ್ನು ಎತ್ತಬೇಕು. ಈಗ ಎತ್ತಿದಾಗ ಇದು ಏಳತ್ತೆ, ಅಂದರೆ ನೀಡಲ್ ಏನಿದೆಯಲ್ಲ ಇದು ಏಳತ್ತೆ. ಇವಾಗ ಹೀಗೆ ಸೇರಿಸ್ಕೊಳ್ಳಿ.
ಹಿಂಗೆ ಸೇರಿಸ್ಕೊಂಡಾದ್ಮೇಲೆ ಇದನ್ನು ಕೆಳಗಿಳಿಸ್ಬೇಕು. ಕೆಳಗಿಳಿಸಿದ ಮೇಲೆ ಯಥಾ ಪ್ರಕಾರ ನೀವು ನಿಮ್ಮ ಕೈಯಿಂದ ಮೊದಲು ಈ ಗಾಲಿಯನ್ನು ತಿರುಗಿಸ್ಕೊಳ್ಳಿ. ನೆಕ್ಸ್ಟು ಮೂವ್ ಮಾಡ್ತಾ ಹೋಗಿ, ನಿಧಾನಕ್ಕೆ ಈ ಥರ ಮೂವ್ ಮಾಡ್ತಾ ಹೋಗಿ. ಇಷ್ಟೇ ಸಿಂಪಲ್. ನೆಕ್ಸ್ಟು ಇಲ್ಲಿ ದಾರವನ್ನು ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈ ದಾರವನ್ನು ನಾವು ಬಿಟ್ಟು ಕಟ್ ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ಹೊಲಿಗೆ ಹಾಕಬೇಕು ಅಂತ ಅಂದ ತಕ್ಷಣನೇ ಈ ಥರ ಹಾಕುವಾಗ ನಾವು ಈ ಥರ ಹಿಂಗೆ ಗಾಲಿಯನ್ನು ತಿರುಗಿಸಿದ ತಕ್ಷಣ ಸೂಜಿ ಮೇಲೆ ಏಳುತ್ತಲ್ವಾ, ಸೊ ಸೂಜಿಯ ದಾರ ಹೊರಗೆ ಬಂದ್ಬಿಡತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಇಲ್ಲೊಂದು ಸ್ವಲ್ಪ ದಾರವನ್ನು ಬಿಟ್ಕೊಂಡು ಬಿಟ್ಟು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪ್ರೊಸೆಸ್ಸು ಕಂಟಿನ್ಯೂ. ಸೊ ನಿಧಾನಕ್ಕೆ ಇಷ್ಟು ನೀಟಾಗಿ ಕೂತ್ಕೊಳ್ತು. ಇನ್ನು ಕೆಲವರಿಗೆ ದಾರವನ್ನು ಈ ಥರ ಹೊಲಿಗೆ ಹಾಕುವಾಗ ಹಿಂದೆ ಮೇಲಿನ ಹೊಲಿಗೆ ನೀಟಾಗೇ ಇರುತ್ತೆ, ಬಟ್ ಹಿಂದಿನ ಹೊಲಿಗೆ ಏನಿರುತ್ತಲ್ಲ ಅದು ಗುಳ್ಳೆ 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 ಟೈಪ್ ಬಂದಿರುತ್ತೆ. ಸೊ ಆ ಥರ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಿಮ್ಮ ಬಾಬಿನಿನ ದಾರ ಅಲ್ಲಿ ಎಲ್ಲೋ ಸ್ವಲ್ಪ ಏರುಪೇರಾಗಿದೆ ಅಂತ ಅರ್ಥ. ಇಲ್ಲ ಅಂದರೆ ಈ ಕಂಬದಲ್ಲಿ ಈ ದಾರ ಏನಾಗಿರುತ್ತೆ, ಈ ಥರ ಸುತ್ಕೊಬಿಟ್ಟಿರತ್ತೆ. ಈ ಥರ ಸುತ್ಕೊಂಡ್ಬಿಟ್ಟು ಈ ಥರ ಆಗ್ಬಿಟ್ಟಿರುತ್ತೆ. ಫಸ್ಟು ನೀವು ಚೆಕ್ ಮಾಡಬೇಕು, ಆ ಥರ ಹೊಲಿಗೆ ಬರ್ತಾ ಇದೆ ಅಂತಂದರೆ ಫಸ್ಟು ನೀವು ಈ ದಾರವನ್ನು ಚೆಕ್ ಮಾಡಬೇಕು, ಇಲ್ಲ ಕೇಸಲ್ಲಿ ಏನೋ ಸಮಸ್ಯೆ ಆಗಿದೆ ಅಂತ ಅದನ್ನು ನೋಡ್ಕೋಬೇಕು. ಇದಾದಮೇಲೆ ನೀವು ಮಾಡಬೇಕಾಗಿರೋದು ಸ್ಟ್ರೇಟಾಗಿ ಹೊಲಿಗೆ ಹಾಕಬೇಕು. ಹಾಕಿದಾದ್ಮೇಲೆ ಮಾಡಬೇಕಾಗಿರೋದು ರೌಂಡಾಗಿ ಹೊಲಿಗೆ ಹಾಕುವಂಥದ್ದು. ಫಾರ್ ಎಕ್ಸಾಂಪಲ್ ಆಗಿ ನೋಡಿ, ಈ ಥರ ಇವಾಗಿದೆ. ನೀವು ಅಂದರೆ ಹೊಲಿಯುವಾಗ ಎಲ್ಲ ಥರದ ಹೊಲಿಗೆನೂ ಹಾಕಬೇಕಾಗತ್ತೆ. ಈ ಥರ ರೌಂಡಾಗಿ ಹೊಲಿಗೆ ಹಾಕಬೇಕು ಅಂತಂದರೆ ಯಾವ ಥರ ಹಾಕೋದು, ಇಲ್ಲಿ ಒಂದು ಸೇಪನ್ನೇ ಇಟ್ಕೊಂಡಿದ್ದೀನಿ, ಸೊ ನೋಡ್ಕೋಬೋದು. ಈ ಥರ ಹೊಲಿಗೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕೈ ಮೂವ್ ಆಗ್ತಾ ಇರಬೇಕು. ಸೊ ನೋಡ್ತಾ ಹೋಗಿ, ಯಾವ ಥರ ಬೇಕೋ ಆ ಥರ ಬಟ್ಟೆಯನ್ನೇ ನೀವು ತಿರುಗಿಸ್ಬೇಕಾಗತ್ತೆ. ಈ ಥರ ಹೋಯಿತು ಅಂತಂದರೆ ನೋಡಿ ಕರೆಕ್ಟಾಗಿ ಬಂತು ಹೊಲಿಗೆ. ಈ ಥರ ಮಾಡ್ಕೋಬೇಕು. ನೆಕ್ಸ್ಟು ವಿ ಶೇಪಲ್ಲಿ ಹಾಕುವಂಥದ್ದು, ಈ ಥರ ಚೌಕಾಗಿ ಹಾಕುವಂಥದ್ದು ಯಾವ ಥರ ಹಾಕಬೇಕು, ಚೌಕಾಗಿ ಹಾಕುವಂಥದ್ದು ಕೂಡ ಅಷ್ಟೇ ನೋಡ್ಕೊಳ್ಳಿ. ಮಾಡ್ತೀರಾ, ನಿಲ್ಲಿಸ್ಬೇಕಲ್ವಾ, ತುಂಬಾ ಇಂಪಾರ್ಟೆಂಟ್. ನಾವು ನಿಲ್ಲಿಸೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಕರೆಕ್ಟಾಗಿ ನಿಲ್ಲಬೇಕು. ಇಲ್ಲಿ ಕರೆಕ್ಟಾಗಿ ನಿಲ್ಲಿಸ್ಬಿಟ್ಟು ನೆಕ್ಸ್ಟು ಹೊಳ್ಳಿಸ್ಕೊಳ್ಳಿ. ಈ ಥರ ಹೊಳ್ಳಿಸ್ಕೊಂಡು ಮತ್ತೆ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ಟಾರ್ಟ್ ಮಾಡಿ. ಇಲ್ಲಿ ಕರೆಕ್ಟಾಗಿ ನಿಲ್ಲಬೇಕು. ನಿಲ್ಲಿಸಿ ನಿಲ್ಲಿಸಿ ಹೊಲಿಯುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಅದಕ್ಕೋಸ್ಕರ ಈ ಥರ ಹೊಲ್ಕೊಳ್ಳಿ. ತುಂಬ ಸೇಫಾಗಿ ನೀವೇ ಹಾಕ್ಕೊಂಡ್ಬಿಟ್ಟು ಹೊಲಿಬೋದು. ನಿಲ್ಲಿಸೋದನ್ನು ಕೂಡ ಒಂದ್ಸರಿ ತೋರಿಸ್ಕೊಡ್ತೀನಿ.
ಇಲ್ಲಿಗೆ ನಿಲ್ಲಿಸ್ಬೇಕು ಅಂತಂದರೆ ನಾನು ಇಲ್ಲಿಗೆ ಕರೆಕ್ಟಾಗಿ ನಿಲ್ಲಿಸ್ಬೇಕು. ಆ ಥರ ನಿಲ್ಲಿಸೋದು ಯಾವ ಥರ ಅಂತ ತೋರಿಸ್ತೀನಿ. ಸ್ಟಾರ್ಟ್ ಮಾಡ್ಕೊಳ್ತೀರಾ, ಇಲ್ಲಿಗೆ ನಿಲ್ಲಿಸ್ಬೇಕು. ಇವಾಗ ಸ್ಟಾಪ್. ಇಷ್ಟೇ. ಇಷ್ಟು ಸ್ಟಾರ್ಟ್ ಮಾಡೋದು, ಇಲ್ಲಿ ಸ್ಟಾಪ್ ಮಾಡಬೇಕು, ಸ್ಟಾಪ್. ಈ ಥರ ನೀವು ಮಾಡಿದರೆ ಮುಗಿಯುತ್ತೆ. ಇಷ್ಟೇ ಕಲಿಯೋದು, ತುಂಬ ಏನೂ ಇಲ್ಲ, ಕಷ್ಟ ಏನೂ ಇಲ್ಲ. ಆರಾಮಾಗಿ ಕಲಿತು ನೀವು ಕೂಡ ಸ್ವ ಉದ್ಯೋಗವನ್ನು ಮಾಡ್ಬೋದು.
ಈ ವಿಡಿಯೋ ನಿಮಗೆಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಿಗಿನರ್ಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಿಧಾನಕ್ಕೆ ನೋಡಿ ಕಲ್ಕೊಳ್ಳಿ, ಖಂಡಿತ ಸಾಧ್ಯತೆ ಇದೆ. ಹಾಗೆಯೇ ನಿಮಗೇನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಂದಿಷ್ಟು ಕಲೆಕ್ಷನನ್ನು ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಇನ್ನಷ್ಟು ಇದೇ ಥರದ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತಂದರೆ ಅವೆಲ್ಲ ನೋಟಿಫಿಕೇಷನ್ ಮುಖಾಂತರ ಮೊದಲು ನಿಮಗೆ ವಿಡಿಯೋ ಸಿಗತ್ತೆ. ಸೊ ಅದಕ್ಕೋಸ್ಕರ ಇವಾಗ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.